ಮುಲ್ಕಿ ಕಂಬಳದಲ್ಲಿ ಬಹುಮಾನ ಗೆದ್ದ ಕೋಣಗಳ ಮಾಲೀಕ ಶಂಸುದ್ದೀನ್ ಎಂಬವರಿಗೆ ಹಣ ಮತ್ತು ಚಿನ್ನಕ್ಕಾಗಿ ಪೀಡಿಸಿ ಅವರ ಮನೆಗೆ ನುಗ್ಗಿ ಹಲ್ಲೆ ನಡೆಸಿದ್ದ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಶ್ಯಾಮಸುಂದರ್ ಶೆಟ್ಟಿ, ಅಕ್ಷಯ್ ಪೂಜಾರಿ ಮತ್ತು ಸುವೀನ್ ಕಾಂಚನ್ ಎಂಬುವವರು ಹಣ ನೀಡುವಂತೆ ಬೆದರಿಕೆ ಹಾಕಿದ್ದಲ್ಲದೆ ದನಗಳ ವಿಚಾರವಾಗಿ ಅವಾಚ್ಯವಾಗಿ ನಿಂದಿಸಿ ಅಟ್ಟಹಾಸ ಮೆರೆದಿದ್ದಾರೆ.
ಜನವರಿ ಒಂದನೇ ತಾರೀಕು ಕಂಬಳಕ್ಕಾಗಿ ಕೋಣಗಳು ಸಾಕ್ತಿದ್ದಂತಹ ಒಬ್ಬ ವ್ಯಕ್ತಿ ಹತ್ರದಿಂದ ಸುಲಿಗೆ ಮಾಡಲು ದಾಳಿ ಮಾಡಿದ್ದಂತಹ ಮೂರು ಜನರ ವಿರುದ್ಧ ಮುಲ್ಕಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಿಸಿ ಅವರೆಲ್ಲರನ್ನು ಕೂಡ ಅರೆಸ್ಟ್ ಮಾಡಲಾಗಿತ್ತು. ಈ ಮೂರು ಜನರಲ್ಲಿ ಒಬ್ಬರ ವಿರುದ್ಧ ಒಂದು ಮರ್ಡರ್ ಕೇಸ್, ಎರಡು ಅಟೆಂಪ್ಟ್ ಮರ್ಡರ್ ಕೇಸ್, ಒಂದು ಡೆಕಾಯಿಟಿ ಕೇಸ್ ಸೇರಿದಂತೆ ಒಂದು ಐದು ಕೇಸ್ ಪೆಂಡಿಂಗ್ ಇತ್ತು. ಅದೇ ರೀತಿಯಲ್ಲಿ ಇನ್ನೊಬ್ಬರ ವಿರುದ್ಧ ಒಂದು ತ್ರೀ not seven case, ಒಂದು ಅಟ್ರಾಸಿಟಿ ಕೇಸ್ ಸೇರಿದಂತೆ ಮೂರು ಕೇಸಸ್ ಪೆಂಡಿಂಗ್ ಇತ್ತು. ಈ ಎಲ್ಲರ ವಿರುದ್ಧ ಕೂಡ ಕೇಕೋ ಕಾಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಲಿಕ್ಕೆ ಆದೇಶ ನೀಡಲಾಗಿದೆ. ತನಿಖಾಧಿಕಾರಿಯವರು ಈಗಾಗಲೇ ವರದಿಯನ್ನು ಕೋರ್ಟ್ ಕೂಡ ಸಬ್ಮಿಟ್ ಮಾಡಿದ್ದಾರೆ. ತನಿಖೆ ಮುಂದುವರಿಸಲಾಗುವುದು.
ಈ ಗಂಭೀರ ಪ್ರಕರಣವನ್ನು ಹಿಡಿದು ಬೆನ್ನತ್ತಿದ್ದ ಮುಲ್ಕಿ ಪೊಲೀಸರು ಆರೋಪಿಗಳ ಕ್ರಿಮಿನಲ್ ಹಿನ್ನೆಲೆಯನ್ನು ಪರಿಗಣಿಸಿ ಅವರ ವಿರುದ್ಧ ಕಠಿಣವಾದ ಕೋಕಾ ಕಾಯ್ದೆಯಡಿ ಮೊಕದ್ದಮೆ ದಾಖಲಿಸಿದ್ದಾರೆ. ಹಫ್ತಾ ವಸೂಲಿ ಮತ್ತು ರೌಡಿಸಂಗೆ ಕಡಿವಾಣ ಹಾಕಲು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ಈ ಕಠಿಣ ಕ್ರಮ ಕೈಗೊಳ್ಳಲಾಗಿದ್ದು ಸಾರ್ವಜನಿಕರಲ್ಲಿ ಭರವಸೆ ಮೂಡಿಸಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Sauram Tv.